ಗೆಲ್ತಿದ್ದಂತ MLAಗಳು, ಇಲ್ಲಿ ಏನು MPಗಳು ಈ ಕ್ಷೇತ್ರದಲ್ಲಿರುವಂತ ಅವ್ರಿಗಿಂತ ನಾನೇ ಕಡಿಮೆ ಅಂತ ಇನ್ನೊಬ್ಬ ಕಾಮಿಡಿ ಆಗ್ತಾ ಈಗ MLA. ನಿಜಕ್ಕೂ ನನಗಂತೂ ಮಾತುಗಾರ ಅಷ್ಟೇ. ಹೋಗಿ ಇವರು ಸರ್ಕಾರದಿಂದ ಕೆಲಸ ಮಾಡಿಸ್ಬೇಕೇ ಹೊರತು ನಾನು ಕೊಡ್ತೀನಿ, ನಾನು ಕೊಡ್ತೀನಿ, ನಿಮ್ಮ ಅಪ್ಪನ ದುಡ್ಡು ನಿಮ್ ದುಡ್ಡು ನಮ್ಗೆ ಯಾಕೆ ಬೇಕು? 3,71,000 ಕೋಟಿ ರೂಪಾಯಿ ಬಜೆಟ್ ನಮ್ಮ ರಾಜ್ಯದ್ದು. ನಿಮ್ಮ ತಹಸೀಲ್ದಾರ್ ಕಚೇರಿಯಲ್ಲಿ ಭ್ರಷ್ಟಾಚಾರ ಇಲ್ಲದೆ ಕೆಲಸ ಆಗೋದು ನೋಡ್ಕೊಳ್ಳಿ. ಜನರ ತೆರಿಗೆ ಹಣ ಸದ್ವಿನಿಯೋಗ ಆಗಿ ನೋಡ್ಕೊಳ್ಳಿ. ಯೋಜನೆಗಳನ್ನ ತನ್ನಿ. ಅದು ಬಿಟ್ಟು ನಾನು ಅವ್ರು ಕೊಡಲಿಲ್ಲ ಅಂದ್ರೆ ನಾನು ಕೊಡ್ತೀನಿ, ದಾನ ಶೂರ ವೀರ ಕೆಲವರು ಬೇಕಾಗಿಲ್ಲ ನನಗೆ. ನಮ್ಮ ತೆರಿಗೆ ಹಣ ಜನರ ಬಡವರಿಗೆ, ಬಡವರು ಕಟ್ಟುವಂತ ತೆರಿಗೆ ಹಣ ಕೊಟ್ಟರೆ ಸಾಕಾಗಿದೆ. ಹಾಗಾಗಿ ಇವತ್ತು ಈ ಪರಮಭ್ರಷ್ಟ JDS, Congress, BJP, ಇವತ್ತು ಬಿಜೆಪಿ ಹಿಂದೆ ಯಾವ ಪಕ್ಷದಲ್ಲಿದ್ರು? ಇವತ್ತು ಕಾಂಗ್ರೆಸ್ ಅಲ್ಲಿ ಮುಂದೆ ಯಾವ ಪಕ್ಷದಲ್ಲಿ ಇರ್ತಾರೆ ಅಲ್ವಾ? ಇವತ್ತು ಕಾಂಗ್ರೆಸ್ ಅಲ್ಲಿ ಇರೋರು ಬಹುತೇಕರು, ಸಾರಿ, ಬಿಜೆಪಿ ಇರೋರು ಬಹುತೇಕರು ಕಾಂಗ್ರೆಸ್ ಅಲ್ಲಿ ಇದ್ದವರು. ಇವತ್ತು ಕಾಂಗ್ರೆಸ್ ಇಂದ ಗೆದ್ದು ಬರ್ತಿರೋರು ನಾಳೆ ಬಿಜೆಪಿ. ಅಲ್ಲಿ ಮುಖ್ಯಮಂತ್ರಿ ಆಗಿದ್ದವನು ಮೊನ್ನೆ ಅವ್ನು ಗೆದ್ದಿದ್ದ ಮುಖ್ಯಮಂತ್ರಿ ಆಗ್ಬಿಡ್ತಾ ಇದ್ದ ಮಧ್ಯಪ್ರದೇಶದಲ್ಲಿ, ಅವನು ಇವಾಗ ಬಿಜೆಪಿ ಓಡೋಗ್ತಾ ಇದ್ದಾನೆ. ಸುಮ್ಮನೆ ಯಾಕೆ ಕಾಂಗ್ರೆಸ್ ಗೆಲ್ಲಿಸಿ ಬಿಜೆಪಿನ ಪರೋಕ್ಷವಾಗಿ ಗೆಲ್ಲಿಸ್ತೀರಾ, ಅಥವಾ ಪರೋಕ್ಷವಾಗಿ ಬಿಜೆಪಿನ ಗೆಲ್ಲಿಸಿ 40% 40 ಚೋರಗಳ ಸರ್ಕಾರ ಮಾಡ್ತೀರಾ? ಈ ಪರಮ ಭ್ರಷ್ಟ ಮೂರು ಪಕ್ಷಗಳನ್ನ ತಿರಸ್ಕರಿಸಿ ಇವತ್ತು ಕರ್ನಾಟಕದ ಏಕೈಕ ಪ್ರಾದೇಶಿಕ ಪ್ರಾಮಾಣಿಕ ಪಕ್ಷವಾದಂತ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವನ್ನ ಬೆಂಬಲಿಸಿ ಅಂತೇಳಿ ನಾವು ಈ ಕರ್ನಾಟಕಕ್ಕಾಗಿ ನಾವು ಅನ್ನುವಂತಹ 13 ದಿನಗಳಲ್ಲಿ ರಾಜ್ಯದ 31 ಜಿಲ್ಲೆಗಳನ್ನ ಸುತ್ತಿ ಜನರಿಗೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಅಗತ್ಯ ಮತ್ತು ಅನಿವಾರ್ಯತೆಯನ್ನ ತಿಳಿಸುವಂತಹ ಈ ಬೈಕ್ ಜಾಥಾ ಮಾಡ್ತಾ ಇದ್ದೀವಿ.